ಕಾಂಚನ, ಕಾಂಚನ, ಬೇಗ ಬರಬೇಕೆಂದು ಹೇಳಿದ ಕಾಂಚನ ಎಲ್ಲಿ ಮರೆ ಮಾಚಿಕೊಂಡಿರಬೇಕು? ಈ ಹೆಣ್ಣು ಕೊಡುತ್ತಿರುವ ಆಶ್ವಾಸನೆ ಎಲ್ಲ ಬರೀ ಸುಳ್ಳಾಗಿರಬಹುದೇ? ಹಾಗಾದರೆ ಹೇಗಾದರೂ ಮಾಡಿ ಉಂಡಿ ಮುಗಿಸಲೇಬೇಕು. ಈ ಹದ ತಪ್ಪಿದರೆ ಮತವೇರನ ಕೋಮಜಾಲ ಕಿಡಿ ಹಚ್ಚಬೇಕು. ಆ ಗೌಡರೆಲ್ಲ ಸರ್ವಾಧಿಕಾರಿ. ಕಾಂಚನ, ತೂ ಖಾತಿ ಹೈ ಪಾನ್, पान में चुन्ना, कांचना के पेट में मेरा मुन्ना। कांचना, कांचना, क्या चमकती है तेरी जंपर की गुंडी, तू मेरी बचपन की रंडी।
ಯಾಕೆ ವಿಕ್ರಮ್ ಇಂದು ಬಹಳ ಜೋರಾಗಿ ನಗ್ತಾ ಇದ್ದೀರಲ್ಲ?
ನಿನ್ನ ನೆನಪಾಗಿ ನಗೆ ಬಂತು ಅಷ್ಟೇ, ಎಲ್ಲಿ ಮರೆಯಾಗಿದ್ದೆ?
ಇನ್ನೆಲ್ಲಿ ಬೇರೆ ಆಗ್ಲಿ, ಈ ನಿಮ್ಮ ಮನಸ್ಸಿನ ರಾಣಿ ಡ್ರೆಸ್ ಚೇಂಜ್ ಮಾಡಲು ಹೋಗಿದ್ಲು.
ಹಾ ಕಾಂಚನ, ನಮ್ಮ ಈ ಸರಸಕ್ಕೆ ತಕ್ಕ ಸಮಯವಲ್ಲವೇ?
ಆ ಸಮಯವೇನೋ ಸಾಕಷ್ಟಿದೆ, ಅಷ್ಟೊಂದೇಕೆ ಅವಸರ ಮಾಡ್ತಾ ಇದ್ದೀರಾ? ಇಂದಲ್ಲ ನಾಳೆ ನಮ್ಮ ತಂದೆಯವರು ಗಳಿಸಿದ ಈ ಸಂಪತ್ತಿಗೆಲ್ಲ ಸರದಾರನು ನೀವೇ ಆಗೋರು ಇದ್ದೀರಾ. ಅಂದಮೇಲೆ ಸಾಕಷ್ಟು ಟೈಮ್ ಇದೆ, ಅವಸರ ಮಾಡೋದು ಬೇಡ ನನ್ನ ರಾಜ, ಅದರ ಚಿಂತೆನೆ ಮಾಡಬೇಡಿ.
ನಿಜವಾಗ್ಲೂ ಈ ಮಾತನ್ನು ಹೇಳ್ತೀರಾ?
ಮಾತು ತಪ್ಪಿದ ಹೆಣ್ಣು ಕಸದ ತಿಪ್ಪಿಗೆ ಸಮಾನ ಅಂತ ಹಿರಿಯರು ಹೇಳ್ತಾರೆ.
ಹಾಗಾದರೆ ನನ್ನನ್ನು ಕರೆಸಿದ ಕಾರಣ?
ಇನ್ನೇನು, ಆ ಸತ್ಯವಂತ ಗುಣವಂತನನ್ನ ಮನೆಯಿಂದ ಹೊರಗೆ ಹಾಕಿದ್ದಾಗಿದೆ. ಇನ್ನೇನು ನನ್ನ ಸಾಹೇಬನನ್ನು ಹೊರಗೆ ಹಾಕೋದಷ್ಟೇ ಬಾಕಿ. ನಿಮಗೆ ಕಾಫಿ ಮಾಡ್ಕೊಂಡ್ ಬರ್ಲಾ?
ಬೇಡ ಕಾಂಚನ, ನೀ ತರುವ ಕಾಪಿಗಿಂತ ನನ್ನ ಮಾತಿನ ಸವಿ ರುಚಿ ಅಭಿರುಚಿಯಾಗಿರುವಾಗ ಹಾಡೊಂದು ಗೀತೆಯನ್ನು.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಾಕುಂತಲೆ.
ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಆ ಲಾ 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 ಲಾ.
ಹೇ ವಿಕ್ರಮ, ಈ ಅರವತ್ತು ಹಳ್ಳಿ ಅರಸನ ಕೈ ಸರಿಯಾಳಾಗಿರುವ ನೀನು ನನ್ನ ಕಣ್ಣು ಮುಂದೆ ನನ್ನ ಮಗಳ ಕೈ ಹಿಡಿದು ಹಾರಾಡುತ್ತಾ ಬೇಕೆ? ಬೆಂಕಿ!
ಅಪ್ಪಣೆ ಆಗಲಿ ಗೌಡ್ರೆ. ಲಂಕಾ ರಾವಣನಂತೆ ಯಮಕಿಂಕರನಾಗಿ ನಿಮಗೆ ವೈರಿಯಾಗಲು ನಿಂತ ಈ ಬೆಂಕಿನಾಥನನ್ನು ನಿಮ್ಮ ಕೊನೆ ಅಂಕಿ ಮುಗಿದರೊಳಗಾಗಿ ಮುಗಿಸಂದ್ರೆ ಮುಗಿಸ್ಬಿಡುತ್ತೇನೆ.
ಸ್ವಲ್ಪ ನಿಧಾನವಾಗಿ ಕಟ್ಟಿಕೊರಲಿ ಬೆಂಕಿ. ಒಮ್ಮೆಲಿಗೆ ನಿನ್ನ ಉರ್ಗಣ ತೆಗೆದು ಸುಡಬೇಡ. ಯಾಕಂದ್ರ ಇವ್ರದು ಕೈ ಕೈ ಹಿಡಿಬೇಕಾದ್ರೆ ಏನೋ ಒಂದು ಒಳ್ಳೇದಿರ್ತೈತಿ.
ಹೇ ತಿಪ್ಪ, ಬಾಯಿ ಮುಚ್ಕೊಂಡು ನಿಂದ್ರೆ ಹೇಗಪ್ಪ? ನನ್ನ ಅಂತಸ್ತೇನೋ ಇವನ ಅಂತಸ್ತೇನೋ? ನನ್ನಡಿಯಾವಾಗಿ ಬಿದ್ದಿರುವ ಈ ಈ ಕುರಿಗೆ ಎಲ್ಲಿಂದ ಬಂತ ಈ ಅಧಿಕಾರ?
ಯಾವುದೇ ಮಾತಿನಲ್ಲಿ ಮಿತಿ ಇರಲಿ. ಭಿಕಾರಿ ಎಂಬ ಭೀಕರದ ಶಬ್ದ ಇನ್ನೊಂದು ಸಾರಿ ಕಿವಿಗೆ ಅಪ್ಪಳಿಸಿದೆ ಆದರೆ ಲಯ ನಿರ್ಮಾಣ ತುಂಬಿಕೊಂಡಿರುವ ನಿನ್ನ ವಿಕ್ರಮನಿಂದ ನಿನ್ನ ಬೆಟ್ಟ ಬಿಚ್ಚಿ ಭಾಗವಾದಿತು ಅಂತರ.
ಅಪ್ಪ, ನಿಮಗೇನಾದ್ರೂ ಸ್ವಲ್ಪ ಆದ್ರೂ ಬುದ್ಧಿ ಇದೆಯಾ? ಹೂವಿನ ಮಕರಂದವನ್ನ ಹೀರಲು ತುಂಬಿ ಬರುವುದು ಸಹಜ. ಆದ್ರೆ ಈ ವಿಕ್ರಮ್ ಅಂಥವನಲ್ಲ. ಯಾಕೆಂದ್ರೆ ನೀವು ಕಟ್ಟಿದ ಈ ಗುಡಿಗೆ ಕಳಶಾರೋಹಣವನ್ನ ಮಾಡುವಂತ ಕೀರ್ತಿವಂತ ಈ ವಿಕ್ರಮ್.
ಕಾಂಚನ, ಏನ್ ಹೇಳುತ್ತಿರುವೆ ನೀನು?
ಸತ್ಯವನ್ನೇ ಹೇಳ್ತಾ ಇದ್ದೇನೆ ಅಪ್ಪ ನಾನು. ಸ್ವಲ್ಪ ಬನ್ನಿ ಈ ಕಡೆ. ಆ ಸತ್ಯವಂತನ ವಂಶಸ್ಥರೆಲ್ಲ ನಿಮ್ಮ ಕಾಲಾಗಿ ಬೀಳಬೇಕು. ಆ ರೀತಿ ಮಾಡುವಂತ ಸಾಹಸಮಯ ಕೀರ್ತಿ.
ಈ ವಿಕ್ರಮಂದು.
ವಿಕ್ರಮ್, ಆವೇಶಕ್ಕೆ ಅನುಮತಿ ಕೊಟ್ಟೆ, ಕ್ಷಮಿಸು.
ಪರವಾಗಿಲ್ಲ, ಈಗ ಅಂಥದ್ದೇನೂ ಆಗಿಲ್ಲ.
ಆಯ್ತಪ್ಪ ವಿಕ್ರಮ್, ಈ ಕಾಂಚನಮ್ಮನವ್ರು ಕರ್ಕೊಂಡು ಹೋಗಿ ಆಫೀಸ್ಗೆ ಬಿಟ್ಟು ನೀನು ಸೀದಾ ಫ್ಯಾಕ್ಟ್ರಿಗೆ ಹೋಗ್ಬಿಡು. ಮುಂದಿನ ಕೆಲಸ ನಾ ನೀನು ಕೂಡ ಏನ್ ಮಾಡ್ಬೇಕು ಅನ್ನೋದು ನಾ ತೀರ್ಮಾನ ಮಾಡ್ಕೋತೀನಿ. ತಗೋ ಗಾಡಿ ಚಾವಿನ.
ಅಪ್ಪ, ಕೆಲ್ಸ ಮಾತ್ರ ಕರೆಕ್ಟ್ ಆಗ್ಬೇಕು. ನಾವಿನ್ನು ಬರ್ತೀವಿ, ಬಾಯ್.
ಬರಬೇಕು. ನನ್ನ ಮಗಳ ಹೇಳಿಕೆಯಂತೆ ನೀನು ಆ ಕೆಲಸ ಮಾಡಿದರೆ ಸಂತೋಷದಿಂದ ಬೆಳಗುತ್ತಿರುವ ಈ ನಾಡಿಗೆಲ್ಲ ನಾನೇ ದೊರೆ. ತಿಪ್ಪ,
ಸಾಕ್ ಮಾಡ್ರಿ ನೀವು ನಗುದನ್ನ.
ಯಾಕ್ರೆ ಏನಾಯ್ತು
ಈಗೇನ್ ನೀವು ಆ ಇವನ್ನ ನಾಶ ಮಾಡ್ತೀನಂತೇಳಿ ಗುಸು ಗುಸು ಮಾತಾಡಿದ್ರಲ್ಲ, ಅದು ನನಗ್ ಸ್ವಲ್ಪ ಡೌಟ್ ಬರಾಕತ್ತೈತಿ.
ಅಂದರೆ?
ನೀವು ಆ ಧರ್ಮರ ಅರಸರಾಯನನ್ನು ಕೊಂದದ್ದು, ಅವನ ಆಸ್ತಿ ನೀನ ಎತ್ತಿ ಹಾಕಿದ್ದು ಆ ಸತ್ಯಾಗೆಲ್ಲ ಗೊತ್ತಾಗ್ಯದ, ಆ ಗುಣವಂತಗೆಲ್ಲ ಗೊತ್ತಾಗೈತಿ.
ಗೊತ್ತಾದರೆ ಮುಂದೆ ಏನು ಮಾಡ್ಬೇಕು ಹೇಳು?
ಆ ಸತ್ಯ ನಿಮ್ಗೆ ವಿರುದ್ಧ ಇಷ್ಟು ವಿರುದ್ಧ ನಡಿಬೇಕಾದ್ರ ಆ ಸತ್ಯವಂತ ಧರ್ಮವಂತನ ಮಗ ಯಾಕಾಗಿರಬಾರ್ದು?
ಹಾ, ಹಾಗಾದರೆ ಆ ಸತ್ಯ ಆ ಗುಣವಂತನ ತಮ್ಮ ಅಲ್ಲವೇ?
ಆ ಅಲ್ಲ ಅಲ್ಲ ಅಲ್ಲ, ಶ್ರೀಧರ ಸಾಕಷ್ಟು ಹೊಡೆದ ಒದ್ದ ಮನೆ ಬಿಟ್ಟು ಹೊರಗೆ ಹಾಕಿದ್ರು ಸಹಿತ ಆ ಸತ್ಯ ಯಾರಂತ ಅವ ಹೇಳೇ ಇಲ್ಲ. ಆ ಗುಣವಂತ ಮಾತ್ರ ನಿನ್ನ ವಿಷಯ ಗೊತ್ತಾದ್ರ ಈ ನಾಳೆನೇ ವಿಷಯ ಹೇಳಿಬಿಡ್ತಾನ, ಸೈಲ್ ಬಿಡಬ್ಯಾಡ್ರಿ.
ತಿಪ್ಪ ತಿಪ್ಪ ತಿಪ್ಪ, ಆ ಸತ್ಯನೇ ಆ ಗುಣವಂತ, ಆ ಸತ್ತರೆ ಆ ಧರ್ಮವಂತನ ಮಗನಾದರೆ ಮುಂದೆ ನನ್ನ ಗತಿ ಏನು?
ನಿಮಗೇಕೆ ಆ ಭಯ ಗೌಡ್ರೆ? ಸರ್ಪವಾಗಿ ನಿಮ್ಮ ದರ್ಪ ಮುರಿಲು ಆ ಸತ್ಯ ಮುಂದಾದ್ರೆ ಈ ಕತ್ತಿಯಿಂದ ಅವನ ಶಿರವನ್ನೇ ಕಡಿತೀನಿ. ಈ ಈ ನಿಮ್ಮ ಬಂಟ ಇರೋದೇ ನಿಮ್ಮ ಪ್ರಾಣ ರಕ್ಷಣೆಗಾಗಿ.
ಇಲ್ಲ ಬೆಂಕಿ, ಇಲ್ಲ. ತಿಪ್ಪನ ಮಾತಿನಲ್ಲಿ ನಿಜ ಅಂಶವಿದೆ. ಆ ಗುಣವಂತನಿಗೆಲ್ಲ ಈ ವಿಷಯ ಗೊತ್ತಾಗಿದೆ. ಆ ಸತ್ತನೇ ಆ ಧರ್ಮವಂತನ ವಂಶದ ಕುಡಿಯಾಕಾಗಿರಬಾರದು. ಈ ವಿಷಯ ಆ ಸತ್ತನಿಗೆ ತಿಳಿಯುವ ಮುನ್ನವೇ ಆ ಗುಣವಂತನ ರಕ್ತ ನಾನು ನೋಡಲೇಬೇಕು.
ಬೆಂಕಿ ಬೇಗನೆ ಏರ್ಪಾಟಾಗಲಿ ಆ ಗುಣವಂತನ ಮರಣಕ್ಕೆ. ಬನ್ನಿ ಹೋಗೋಣ.